ಹೊಸಹೊಳಲು ಮುನ್ಸಿಪಾಲಿಟಿ ಲಿಮಿಟ್ಸ್, ಟೌನ್ limits.
ಓಕೆ Okay.
ಹೆಚ್ಚು ಕಮ್ಮಿ ಒಂದು 8ರಿಂದ 10 ಸಾವಿರ ಜನ ಸೇರುವಂತ ದೊಡ್ಡ ಗ್ರಾಮ.
ಹ್ಞೂ.
ಇಲ್ಲೊಂದು 300-400 ಗ್ರಾಮ ಮನೆ ಇರುವಂತದ್ದು ಒಂದು ಜಲಾಶಯ ಇರುವಂತದ್ದು ಬಿಲ್ರಾಮಲ್ಲಿ ಇದೆ.
ಓಕೆ
ಆ ಊರಿಗೂ ಆ ಊರಿಗೂ ಸಂಪರ್ಕ ಕಲ್ಪಿಸೋ ರಸ್ತೆ. ನೀವು ಮಾಡ್ಬೇಕಾದ್ರೆ ಇನಿಷಿಯಲ್ ನೋಡ್ಕೊಂಡು ಮಾಡ್ಬೇಕಾಗಿತ್ತು, ಮಾಡಿಲ್ಲ. ಅದು ಅಂಡರ್ ಪಾಸ ಚಿಕ್ಕದಾಗಿ ಆಗ್ಲಿ, ಒಂದು 15 ಅಡಿಗೆ ಆಗ್ಲಿ ಮಾಡ್ಬೇಕಾಗಿತ್ತು, ಮಾಡಿಲ್ಲ. ಈಗ ಮಾಡದೇ ಇರೋದ್ರಿಂದ ಅಟ್ಲೀಸ್ಟ್ ಈಗ ಹೆಂಗ್ ಆಲ್ಟರ್ ಮಾಡ್ಬೋದು ಹೇಳಿ. ಅಂಡರ್ ಪಾಸೇ ಮಾಡ್ಕೊಟ್ರೆ ಅಂಡರ್ ಪಾಸೇ ಮಾಡ್ಕೊಟ್ರೆ ಒಳ್ಳೇದು. ಒಂದ್ ವೇಳೆ ತೀರಾ ಅನಿವಾರ್ಯ ಅಂತ ಸಂದರ್ಭ ಅಲ್ಲಿಗೂ ಬ್ಯಾರಿಕೇಡ್ ಗಿರಿಕೇಡ್ ಗೈಡ್ ನೀವು ಸೈಡ್ ಹಾಕೊಂಡು ಒಂದು ಲಾಕ್ ಸ್ಟ್ರಾಂಗ್ ಇಲ್ಲ ಲಾಂಗ್ ಇಲ್ಲ ಗ್ರೌಂಡ್ ಮಾಡ್ಕೊಡ್ಬೇಕಾಗಿದೆ.
ಒಂದ್ ಚೈನ್ ಇದೆ ಸರ್ ರೋಡ್.
ಸರ್, ಹೈಟ್ ಒಂದು 10 ಅಡಿ ಆದ್ರೆ ಸಾಕು, ಟ್ರ್ಯಾಕ್ಟರ್ ಓಡಿಸ್ತೀರಾ?
ಲಾರಿ ಎಲ್ಲ ಹೋಯ್ತವೆ ಸರ್.
ಕಬ್ಬೆಲ್ಲ ಬೆಳೀತಾರೆ ಸರ್, ಲಾರಿ
ಎತ್ತಿನ ಗಾಡಿ ಜಾಸ್ತಿ ಸರ್.
ಟ್ರ್ಯಾಕ್ಟರ್ ಬಿಡು, ಎಕ್ಸಿಲೇಟರ್ ಕೊಡ್ಕೊ ಹೋಯ್ತಾರೆ. ಎತ್ತಿನ ಗಾಡಿ ಅವು ಎಳೆಯೋದು, ಅವು
ಲಾರಿ ಬರಲ್ಲ.
ಎತ್ತಿನ ಗಾಡಿ ಸರ್, ನಾವು ಡೈಲಿ ಹೊಡಿತೀವಿ ಸರ್.
ಜೀವ ಎಳಿಬೇಕು. ಈಗ ಟ್ರ್ಯಾಕ್ಟರ್ ಎಕ್ಸಿಲೇಟರ್ ಕೊಡ್ಕೊ ಹೋಗ್ಬೋದು ಸರ್. ಎತ್ತಿನ ಗಾಡಿ ಎಳಿಬೇಕು ಅಂದ್ರೆ ಅವಕ್ಕೆ ಶಕ್ತಿ ಬೇಡವಾ?
ಅಲ್ಲಲ್ಲ, ಅಂಡರ್ ಪಾಸ್ ಮಾಡಿದ್ರೆ ಆ ಸಮಸ್ಯೆನೇ ಬರಲ್ಲ ಬಿಡಿ.
ಅವು ಈ ಡೌನ್ ಇಷ್ಟು ಹೈಟ್ ಇದ್ರೆ ಎಲ್ಲಿ ನಡೀತಾವೆ ಸರ್?
ಅಂಡರ್ ಪಾಸ್ ಮಾಡಿದ್ರೆ
ಅದೇ ಮಣ್ಣು
ಅಂಡರ್ ಪಾಸ್ ಮಾಡ್ಕೊಂಡಿದ್ರೆ
ಪಾಸಲ್ಲೂ ಏನಾಯ್ತದೆ ಸರ್, ಹೈಟ್
ಹೋಗೋದಿಲ್ಲ.
ಈಗ
ಕಮ್ಮಿ ಮಾಡಿದಾಗಲೇ ಸಮಸ್ಯೆ ಆಯ್ತದೆ ಗುರು.
ಅದೇ ಹೈಟ್ ಕಮ್ಮಿ ಮಾಡ್ಕೊಳ್ಬಾರ್ದು
ಎರಡರಲ್ಲಿ ಯಾವ್ದಾರ ಒಂದು ಮಾಡ್ಕೊಡ್ತಾರೆ.
ಹೈಟ್ ಕಮ್ಮಿ ಮಾಡಿದ್ರೆ
ಒಳಗಡೆಯಿಂದ ಸಾಮಾನು
ಅಂಡರ್ ಪಾಸ್ ಮಾಡಿದ್ರೆ ಲಾರಿ ಹೋಗಕ್ಕಾಗಲ್ಲ.
ಟ್ರ್ಯಾಕ್ಟರ್ ಪಾಸ್ ಆಗೋದಿಲ್ಲ, ಲಾರಿ ಹೋಗಲ್ಲ,
ಸ್ವಲ್ಪ ಹೈಟ್ ಮಾಡ್ಬಿಡ್ರೆ.
ಆಗಲ್ಲ, ಹೈವೇ ಎಲ್ಲ ಕನೆಕ್ಷನ್
ಟ್ರ್ಯಾಕ್ಟರ್
ರೋಡ್
ಕೊಟ್ಕೊಂಡು
ಟ್ರ್ಯಾಕ್ಟರ್ ಲೋಡ್ ಗಾಡಿ ಹೋಗ್ಬೇಕು.
ಆಮೇಲೆ ಆ ಕಡೆ ಓಡಾಡ್ತಾರೆ.
ರೋಡ್ ಹತ್ತಕ್ಕೆ ಆಗೋದಿಲ್ಲ.
ಅಷ್ಟು ಅಷ್ಟು ಕೇಳಿ.
ಆಮೇಲೆ ಇವ್ರು ಹತ್ತಂಗಿಲ್ಲ, ನೀವು ಪಾಸ್ ಮಾಡ್ಕೊಟ್ರೆ ಒಳ್ಳೇದು ಸರ್ ನಮ್ಗೆ.
ಲೋಡ್ ಗಾಡಿ ಹೋಗ್ಬೇಕು, ಟ್ರ್ಯಾಕ್ಟರ್ ಕಬ್ಬಿನ ಗಾಡಿ ಹೋಗ್ಬೇಕು.
ಈಗ ಎರಡು ಆಪ್ಷನ್ ಇಟ್ಕೊಳ್ಳೋಣ. ಒಂದ್ ವೇಳೆ ಅಂಡರ್ ಪಾಸ್ ಮಾಡ್ಕೊಟ್ರೆ ಓಕೆ. ಒಂದ್ ವೇಳೆ ಅಂಡರ್ ಪಾಸ್ ಮಾಡ್ಕೊಡ್ಲಿಲ್ಲ ಅಂದ್ರೆ ಇದನ್ನ ಹಿಗ್ಗ ಹಾಕ್ಬಿಟ್ಟು ಲಾಂಗ್ ಇಂದ ತಗೊಂಡು, ಅಲ್ಲಿ ಲಾಂಗ್ ಇಂದ ತಗೊಂಡು ಈ ಕಡೆಗೂ ಸ್ವಲ್ಪ ಮ್ಯಾಕ್ಸಿಮಮ್ ತಗೊಂಡು ಓಟ ಕೊಟ್ಕೊಂಡು ಡಾಂಬರ್ ಮಾಡ್ಕೊಟ್ರೆ ಮುಗುತ್ತೆ.
ಹೌದು. ಹಾಂ, ಎಸ್ ಸರ್.
ಸೊ ಇದು ಹಿಂಗಾಗಿದ್ದು ನೀವು ಗುಣಮಟ್ಟ ಅಂತ.
ಇದು ಫೆನ್ಸಿಂಗ್ ಸರ್, ಇದು ಕಾಂಕ್ರೀಟ್.